ಜಗಜ್ಯೋತಿ ಜ್ಞಾನ ಭಂಡಾರಿ ಬಸವಣ್ಣನವರ ಜಯಂತಿಯ ದಿವಸ ಅಕ್ಷರಾಭ್ಯಾಸವನ್ನು ಮಾಡ್ತಾ ಇದ್ದೀರಲ್ಲ, ಇದು ಅಕ್ಷರಾಭ್ಯಾಸದ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಿಗೆ ಜ್ಞಾನಾಭ್ಯಾಸವನ್ನು ಮಾಡಿಸ್ತಕ್ಕಂತಹ ಕಾರ್ಯಕ್ರಮ ಅದು ಏಕೈಕವಾಗಿ ಮಾಡ್ತಾ ಇದ್ದೀರಾ. ಅದು ಬಿಡ್ನಾಳ ಗ್ರಾಮದಲ್ಲಿ ನೀವೆಲ್ಲ ಮಾಡ್ತಾ ಇದ್ದೀರಾ ಅಂತ ನೀವು ಬಹಳ ಚೆನ್ನಾಗಿ ನೆನಪು ಮಾಡ್ಕೊಳ್ಳಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಗುರು ಕರ್ನಾಟಕ ಸಾಂಸ್ಕೃತಿಕ ನಾಯಕರಾದ ಜಗಜ್ಯೋತಿ ಬಸವೇಶ್ವರ ಜಯಂತಿ ಹಾಗೂ ಮಹಾಸಾಧ್ವಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿ ಕುರಿತು ಪ್ರಯುಕ್ತ ಇವತ್ತಿನ ದಿವಸ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಹಾಗೂ ಪೌರ ಕಾರ್ಮಿಕರಿಗೆ ಕಾರ್ಯಕ್ರ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ.
ನಾಡಿನ ಸಮಸ್ತ ಜನತೆಗೆ ವಿಶ್ವಗುರು ಬಸವಣ್ಣ ಜಯಂತಿಯ ಹಾರ್ದಿಕ ಶುಭಾಶಯಗಳು ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ನಾಡಿನ ಸಮಸ್ತ ಜನತೆಗೆ ನಮ್ಮ ಬಿಡ್ನಾಳ ಗ್ರಾಮದ ಪರವಾಗಿ ಎಲ್ಲರಿಗೆ ಶುಭ ಹಾರೈಸುತ್ತೇನೆ.
ನಮಸ್ಕಾರಿಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡತ್ತೀನಿ. ನಾವು ಇವತ್ತು ಹುಬ್ಬಳ್ಳಿಯ ಒಂದು ಬಿಡ್ನಾಳ್ ಏರಿಯಾದಲ್ಲಿದ್ದೀವಿ. ಯಾಕಪ್ಪ ಅಂತಂದ್ರ ಬಸವ ಜಯಂತಿಯ ನಿಮಿತ್ತ ಇಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ, ಅದೇ ರೀತಿ ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಇಟ್ಟುಕೊಂಡಿದ್ದಾರೆ. ನೋಡೋಣ ಬನ್ನಿ ಅಲ್ಲಿರುವಂತ ಕಾರ್ಯಕ್ರಮ ಹೇಗೆ ನಡೆಯುತ್ತೆ, ಅದೇ ರೀತಿ ಅಲ್ಲಿರುವಂತ ವ್ಯಕ್ತಿಗಳು ಏನೇನ್ ಮಾತಾಡ್ತಾರೆ, ಏನೇನ್ ಹೇಳ್ತಾರೆ ಅಂತ ಕೇಳೋಣ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ನಿಮ್ಗೆ ಕೋರ್ತಾ ಇದೀವಿ.
ಹಮ್ಮಿಕೊಂಡಿರತಕ್ಕಂತಹ ಬಸವ ಜಯಂತಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯ ಮಹೋತ್ಸವದ ತನ್ನಿಮಿತ್ತವಾಗಿ ಬಹಳ ವಿಶೇಷವಾಗಿರತಕ್ಕಂತಹ ಕಾರ್ಯಕ್ರಮ ಅಕ್ಷರಾಭ್ಯಾಸವನ್ನು ಮಾಡಿಸ್ತಕ್ಕಂಥದ್ದು. ನಮ್ಮ ಎಲ್ಲ ಸನಾತನ ಪರಂಪರೆಯಲ್ಲಿ ಪ್ರತಿಯೊಂದು ವಯಸ್ಸಿಗೆ ತಕ್ಕಂತಹ, ಪ್ರತಿಯೊಂದು ವಯಸ್ಸಿನಲ್ಲಿ ಬರತಕ್ಕಂತಹ ಎಲ್ಲ ವಿಧ ವಿಧ ವಿಧಿವಿಧಾನಗಳಿಗೆ ಒಂದು ಸಂಸ್ಕಾರಗಳನ್ನು ಕೊಟ್ಕೊಂತ ಬರ್ತೀವಿ. ಬಹುಶಃ ಲಿಂಗಾಯತ ಧರ್ಮದಲ್ಲಿ ಗರ್ಭ ಸಂಸ್ಕಾರ ಅಂಥೇಳಿ ಎಂಟು ತಿಂಗಳ ಗರ್ಭಿಣಿ ಇದ್ದಾಗಲೇ ಗುರುಗಳನ್ನು ಕರೆಸಿ ಲಿಂಗವನ್ನು ಕಟ್ಟಿಸ್ತಕ್ಕಂಥದ್ದಿದೆ. ಮೊದಲಿಗೆ ಓಂಕಾರವನ್ನು ಮೂರು ಸಾರಿ ಬರಿಬೇಕು, ಓಂ ಓಂ ಅನ್ನತಕ್ಕಂಥದ್ದನ್ನು. ಅದರಲ್ಲಿ ಸಂಸ್ಕೃತದ ಓಂ ಇದೆಯಲ್ಲ, ಆ ಓಮನ್ನು ಬರಿಬೇಕು. ಓ ಅವರು ಬರೆದ್ರೆ ಅವರೇ ಬರೀರಿ, ಇಲ್ಲಾಂದ್ರೆ ನೀವು ಬರ್ಕೊಳ್ಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬರೀರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೇಲ್ಗಡೆ ಹೆಡ್ಲೈನ್ ಬರೀರಿ, ಕೆಳಗಡೆ ಮತ್ತು ಬರೆಯೋದಿದೆ. ತಂದೆ ನೀನು, ಮತ್ತೆ ಬರೀರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ.
ಸ್ನೇಹಿತರೆ, ಅಕ್ಷರಾಭ್ಯಾಸದ ನಂತರ ಪೌರ ಕಾರ್ಮಿಕರಿಗೆ ಒಂದು ಚಿಕ್ಕ ಕಾಣಿಕೆಯ ಮುಖಾಂತರ ಚಿಕ್ಕ ಸನ್ಮಾನದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಿ, ಪೌರ ಕಾರ್ಮಿಕರು ಎಷ್ಟು ನೀಟಾಗಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆ ಒಂದು ಕಾರಣದಿಂದ ಅವರಿಗೆ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನು ಶ್ರೀಗಳಿಂದ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅಲ್ಲಿರುವಂಥ ಗಣ್ಯ ವ್ಯಕ್ತಿಗಳು ಏನೇನು ಮಾತಾಡ್ತಾರೆ, ಏನೇನು ಹೇಳ್ತಾರೆ ಅಂತ ಕೇಳೋಣ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇರ್ತೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಗುರು ಕರ್ನಾಟಕ ಸಾಂಸ್ಕೃತಿಕ ನಾಯಕರಾದ ಜಗಜ್ಯೋತಿ ಬಸವೇಶ್ವರ ಜಯಂತಿ ಹಾಗೂ ಮಹಾಸಾಧ್ವಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿ ಕುರಿತು ಪ್ರಯುಕ್ತ ಇವತ್ತಿನ ದಿವಸ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಹಾಗೂ ಪೌರ ಕಾರ್ಮಿಕರಿಗೆ ಕಾರ್ಯಕ್ರ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಸಾಕಷ್ಟು ಮ ಜನ ತಮ್ಮ ಮಕ್ಕಳನ್ನ ಕರ್ಕೊಂಬಂದು ಇವತ್ತಿನ ಅಕ್ಷಯ ತೃತೀಯ ದಿವಸ ಮಕ್ಕಳಿಗೆ ಅಕ್ಷರ ಅಭ್ಯಾಸದ ಪ್ರಾರಂಭೋತ್ಸವವನ್ನು ಮಾಡಿದ್ದಾರೆ ಪೂಜ್ಯರ ಸಾನ್ನಿಧ್ಯದಲ್ಲಿ. ಅದೇ ರೀತಿ ನಮ್ಮ ಸುತ್ತಮುತ್ತಲಿರುವಂಥ ಪ್ರದೇಶಗಳನ್ನು ಪ್ರತಿನಿತ್ಯ ಸ್ವಚ್ಛ ಮಾಡುವಂಥ ಪೌರ ಕಾರ್ಮಿಕರಿಗೆ ಇವತ್ತಿನ ದಿವಸ ಸನ್ಮಾನವನ್ನು ಮಾಡಲಾಗಿದೆ. ವಿಶೇಷವಾಗಿ ಏನಂತಂದರೆ ಸಮಾನತೆಯನ್ನು ಹರಿಕಾರ ಬಸವಣ್ಣವರ ಜಯಂತಿ ದಿವಸ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡುವ ಮುಖಾಂತರ ಬಸವಣ್ಣನ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿ ಅಂತ ಹೇಳ್ತಾರೆ.
ಇದು ಪ್ರತಿ ವರ್ಷ ನಡೆಯುತ್ತೆ.
ಪ್ರತಿ ಏಳನೇ ವರ್ಷದ ಪ ಕಾರ್ಯಕ್ರಮ ಹೋದ ವರ್ಷ ಕೂಡ ನಡೀತಿ. ಇದು ಮುಂದೆ ಪರಂಪರೆಯಾಗಿ ಮುಂದೆ ಬೆಳೀತದೆ.
ವಿಶೇಷವಾಗಿ ಇವತ್ತು ಹೇಳ್ಬೇಕಂತಂದ್ರೆ ಅವರು ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ.
ಹಾಂ, ಹೋದ ವರ್ಷವೂ ಮಾಡಿದ್ವಿ, ಈ ವರ್ಷವೂ ಮಾಡಿದ್ವಿ. ಪೌರ ಕಾರ್ಮಿಕರಿಗೆ ಬೇರೆ ದಿವಸ ಸನ್ಮಾನ ಮಾಡೋಕ್ಕಿಂತ ಬಸವಣ್ಣ ಏನು ಸಮಾನತೆಯನ್ನು ಕಂಡಿದ್ದ, ಎಲ್ಲರೂ ಸರಿಸಮಾನರಂತ ಅವತ್ತು ಇವತ್ತಿನ ದಿವಸ ನಾವು ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡೋದ್ರಿಂದ ಅರ್ಥಪೂರ್ಣಕವಾಗಿ ಆಚರಿಸ್ಬೋದು ಅಂತ ಮಾಡಿದ್ವಿ.
ವಿಶೇಷವಾಗಿ ಆ, ಅಕ್ಷಯ ತೃತೀಯ ದಿವಸ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಏರ್ಪಡಿಸಿದ್ವಿ. ಇದರಲ್ಲಿ ಎಲ್ಲ ಸಮುದಾಯದವರು, ಅದು ಹಿಂದೂ ಇರಲಿ ಮುಸ್ಲಿಂ ಇರಲಿ, ಭಾಳಷ್ಟು ಆಸಕ್ತಿಯಿಂದ ಏನು ಗುರುಗಳು ಹೇಳ್ತಾರೆ ಅದೇ ರೀತಿ ಒಂದು ಆ, ಮಕ್ಕಳಿಗೆ ಅಭ್ಯಾಸವನ್ನು ಮಾಡುವ ಮುಖಾಂತರ ಇವತ್ತಿನ ದಿವಸ ಬಸವ ಜಯಂತಿ ಮತ್ತು ಮಲ್ಲಮ್ಮನ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ವಿ.
ನಮಸ್ತೆ ಅಣ್ಣವ್ರೆ.
ಎಲ್ಲರಿಗೂ ನಮಸ್ಕಾರ.
ಆ, ನಿಮ್ಮ ಪೂರ್ತಿ ಹೆಸರು?
ಸದ್ದಾಮ್ ನದಾಫ್.
ಆ, ಏನ್ ಹೇಳಕ್ ಇಷ್ಟಪಡ್ತೀರಿ ಬಸವ ಜಯಂತಿ ನಿಮಿತ್ತ?
ಇವತ್ತಿನ ದಿನ ನಾಡಿನ ಸಮಸ್ತ ಜನತೆಗೆ ವಿಶ್ವಗುರು ಬಸವಣ್ಣ ಜಯಂತಿಯ ಹಾರ್ದಿಕ ಶುಭಾಶಯಗಳು ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ನಾಡಿನ ಸಮಸ್ತ ಜನತೆಗೆ ನಮ್ಮ ಬಿಡ್ನಾಳ ಗ್ರಾಮದ ಪರವಾಗಿ ಎಲ್ಲರಿಗೆ ಶುಭ ಹಾರೈಸುತ್ತೇನೆ.
ಅಲ್ಲ, ಇದರ ವಿಶೇಷತೆ ಏನಾಯ್ತು ಇವತ್ತು?
ವಿಶ್ವಗುರು ಬಸವಣ್ಣ ಅಂತಂದ್ರ ಸಮಾನತೆ, ಸಮಾನತೆ ಹಿಂದೂ, ಮುಸ್ಲಿಂ, ಸಿಖ್, ಬೌದ್ಧ ಎಲ್ಲರೂ ಸಮಾನತೆಯಿಂದ ಬಸವಣ್ಣರ ವಚನ ಮೂಲಕ ನಾವು ಇವಾಗ ಬದುಕ್ತಾ ಇದ್ದೀವಿ. ಅದೇ ರೀತಿಯಾಗಿ ಜೀವನದಲ್ಲಿ ಕಲ್ತೀವಂತಂದ್ರ ಈ ನಾಡು, ಈ ದೇಶ ಉಳಿತಂತ ಹೇಳಿ ನಮ್ಮೆಲ್ಲರ ಬಿಡ್ನಾಳ ಗ್ರಾಮದ ಭಾವನೆ. ಮತ್ತು ನಮ್ಮ ಬಿಡ್ನಾಳ ಗ್ರಾಮದಲ್ಲಿ ಭಾವೈಕ್ಯತೆ ಇದೆ. ಇದು ಇನ್ನೂ ಹೆಚ್ಚಿನ ಪ್ರಮಾಣ ಆಗ್ಬೇಕು, ನಾಡಿನ ಆಗ್ಬೇಕು, ದೇಶದಲ್ಲಿ ಪೂರ್ತಿ ವಿಶ್ವಗುರು ಅವರ ವಚನಗಳ ಸಮೇತ ನಾವೆಲ್ಲರೂ ಬದುಕ್ಬೇಕಂತ ಹೇಳಿ ತಮ್ಮೆಲ್ಲರ ಮೂಲಕ ತಿಳಿಸ್ತೇನೆ.
ಪ್ರತಿ ವರ್ಷ ಈ ತರ ಆಚರಣೆಗಳನ್ನ
ಪ್ರತಿ ವರ್ಷನೂ ಆಚರಿಸ್ತೀವಿ, ಈ ಸಲನೂ ಹೆಚ್ಚಿನ ಪ್ರಮಾಣದಲ್ಲಿ ಆಚರಿಸ್ತೀವಿ. ಮುಂದ್ ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣ ಬಸವ ಜಯಂತಿ ಆತು, ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆತು, ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾವು ಆಚರಿಸ್ತೀವಿ.
ಧನ್ಯವಾದ ನಿಮ್ಗೆ.
ಬಸವಣ್ಣನವರ ಕೊಡುಗೆ ಕನ್ನಡ ಭಾಷೆಗೆ ಬಹಳ ದೊಡ್ಡದು.
ಸ್ನೇಹಿತರೆ, ನೋಡಿದ್ರಲ್ಲ ಹುಬ್ಬಳ್ಳಿಯ ಒಂದು ಬಿಡ್ನಾಳ್ ಏರಿಯಾದಲ್ಲಿ ನಡೆಯುತ್ತಿರುವಂತಹ ಬಸವ ಜಯಂತಿಯ ಕಾರ್ಯಕ್ರಮವನ್ನ ನೋಡಿದ್ರಿ.
ಇವತ್ತು ಬಹುಶಃ ವಚನ ಸಾಹಿತ್ಯ ಅನ್ನತಕ್ಕಂಥದ್ದು ಇಲ್ಲದೆ ಹೋಗಿದ್ರೆ, ಕುವೆಂಪು ಅವರು ಹೇಳ್ತಾರೆ, ಮಾರ್ಷಲ್ಲಿನ ತತ್ವಗಳಿಗಿಂತ ನೂರು ಪಟ್ಟು ಏನಾದರೂ ಬೆಲೆ ಬಾಳತಕ್ಕಂತಹ ಒಂದು.
ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಏನಾದರೂ ತಪ್ಪುಗಳಾಗಿದ್ದಲ್ಲಿ ಕ್ಷಮೆ ಇರಲಿ. ಧನ್ಯವಾದ.